ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಬಟ್ಟೆಯಲ್ಲಿ ಮಾಡುವ ಫ್ಯಾನ್ಸಿ ಬಟನ್ಸು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಈಗ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಬಟನ್ಸು, ಅದು ಬಟ್ಟೆಯಲ್ಲಿ ಮಾಡಿರೋದು ಮತ್ತು ರೆಡಿಮೇಡ್ ಬಟನ್ಸು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಇದರಲ್ಲಿ ಮಿಷಿನ್ ನನ್ನ ಹತ್ರ ಆಲ್ರೆಡಿ ಇದೆ. ಇದು ಅದರಲ್ಲಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನಾನು ಇವಾಗ. ನೋಡಿ, ಇದು ಡೆಲ್ಟಾ ಮಿಷಿನ್, ಇದು ಇದ್ರ ಹೆಸರು ಡೆಲ್ಟಾ ಅಂತ. ಇದರಲ್ಲಿ 3 ಸೈಜ್ ಬರುತ್ತೆ. ಒಂದನೇ ಸೈಜ್ ಇದು, ಇದು ಎರಡನೇ ಸೈಜು, ಇದು ಮೂರನೇ ಸೈಜು. ನಮಗೆ ಮಿಷಿನ್ ತೊಗೊಳ್ಬೇಕಾದ್ರೆ ಅವ್ರು 2 ಸೈಜ್ ಮಾತ್ರ ಕೊಡ್ತಾರೆ ನಮಗೆ, ಮೂರನೇದು ನಾವು ಎಕ್ಸ್ಟ್ರಾ ಕೊಟ್ಟು ತೊಗೊಳ್ಬೇಕಾಗತ್ತೆ. ಅದಕ್ಕೆ ಬಟ್ಟೆಗೆ ಬಟನ್ಸ್ ಮಾಡೋಕ್ಕೆ ಈ ಥರದ್ದು ಕೊಡ್ತಾರೆ ನಮಗೆ, ಈ ಥರ ಬಟನ್ಸ್ ಕೊಡ್ತಾರೆ, 3 ಸೈಜ್ ಕೊಡ್ತಾರೆ. ನಾನು ಇವಾಗ ನಿಮಗೆ 3 ಸೈಜ್ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು 3 ಸೈಜಲ್ಲಿ ಇದನ್ನು ಯಾವ ಥರ ಮಾಡಬೇಕು ಅಂತಲೂ ತೋರಿಸ್ತೀನಿ. ನಾನು ಮೆರೂನ್ ಕಲರು ಕ್ಲಾತ್ ತೊಗೊಂಡಿದ್ದೀನಿ. ಕ್ಲಾತ್ ತೊಗೊಂಡು ಒಂದು 2-2 ಇಂಚಿಗೆ ಕಟ್ ಮಾಡ್ಕೊಳ್ತೀನಿ ನಾನು. ಕಟ್ ಮಾಡಿಕೊಂಡು ಅದನ್ನು ಸುತ್ಕೊಳ್ಬೇಕಾಗತ್ತೆ. ಅದನ್ನು ಒಳಗಡೆ ಇಟ್ಕೊಳ್ತೀನಿ. ಫ್ಲಾಟ್ ಇರೋದನ್ನು ಒಳಗಡೆ ಇಟ್ಕೊತೀನಿ, ಮತ್ತು ಹಿಂದೆ ಓಪನ್ ಇರೋದನ್ನ ಹಿಂದೆಗಡೆ ಹಾಕ್ಕೊಂಡು ಸುತ್ಕೋಬೇಕು. ದಾರದಲ್ಲಿ ಸುತ್ಕೊಂಡು ಒಂದು ಗಂಟು ಹಾಕ್ಕೊಳ್ಬೇಕು. ಗಂಟು ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೇಕಿದು. ಹಿಂದೆ ಕಚ್ಚೆ ಇರುತ್ತಲ್ವ, ಅದು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಕೊಂಡು ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಬೇಕು. ಟೈಲರ್ಸ್ಗಳ ಹತ್ರ ಈ ಥರ ಮಿಷಿನ್ ಇದ್ದರೆ ಸ್ವಲ್ಪ ಹಣನ ಉಳಿತಾಯ ಮಾಡ್ಕೊಳ್ಬೋದು. ಇಲ್ಲ ನಾವು ಬೇರೆ ಅಂಗಡಿಗಳಿಗೆ ಹೋಗಿ ತೊಗೊಂಡು ಬರ್ತೀನಿ ಅಂದರೆ ಒಂದು ಬಟನ್ಸ್ಗೆ ಏನಿಲ್ಲ ಅಂದರೆ ಒಂದು 5 ರೂಪಾಯಿ ಚಾರ್ಜ್ ಮಾಡ್ತಾರೆ. ಈ ಥರ ಮಿಷಿನ್ಸ್ ಇದ್ದರೆ ಒಳ್ಳೆಯದು ಅವ್ರ ಹತ್ರ. ಒಬ್ಬನು ಕಸ್ಟಮರು ನಮ್ಮ ಹತ್ರ ಬಂದಿದ್ದರು, ಒಂದೇ ಸತಿಗೆ 60 ಬಟನ್ಸ್ ಮಾಡಿಸ್ಕೊಂಡೋದ್ರು ಅವರು. ನಾನು 5 ರೂಪಾಯಿ ಅಂತ ಹೇಳಿದೆ ಅವರಿಗೆ, ಅವರಿಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತ ಅಂದರು. 4 ರೂಪಾಯಿ ಥರ ಮಾಡಿಕೊಟ್ಟೆ ನಾನು ಅವರಿಗೆ. ಈ ಥರ ಒಂದು ಮಿಷಿನ್ ತೊಗೊಂಡೋಗಿ ಇಟ್ಕೊಂಬಿಟ್ಟಿದ್ದಿದ್ರೆ ತುಂಬ ಒಳ್ಳೇದಿದು. ನೋಡಿ, ಈಗ ಅದನ್ನೆಲ್ಲ ದಾರ ಸುತ್ಕೊಳ್ತಾ ಇದ್ದೀನಿ ನಾನು. ಫಸ್ಟ್ ಏನು ಮಾಡಬೇಕು, ನಾವು ಬಟನ್ಸ್ ಮಾಡಬೇಕಾದ್ರೆ ಬಟ್ಟೆಯಲ್ಲಿ ದಾರ ಬಟ್ಟೆನ ಒಳಗಡೆ ಹಾಕಿ ಸುತ್ಕೋಬೇಕು. ನಾನು ಮೆರೂನಲ್ಲಿ 2 ಸುತ್ಕೊಂಡಿದ್ದೆ, ಮತ್ತು ಇದು ಗ್ರೀನು ಕಲರಲ್ಲಿ ಇನ್ನೊಂದೆರಡು ಸುತ್ಕೊಳ್ತೀನಿ. ನಿಮಗೆ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನಾನು. ಈ ಥರ ಇದ್ದರೆ ಟೈಲರ್ಸ್ಗಳ ಹತ್ರ ಒಳ್ಳೇದಿದು. ಇವಾಗ ನಮ್ಮ ಶಾಪ್ ಇರೋದ್ರಿಂದ ಟೈಲರ್ಸ್ಗಳು ಮತ್ತು ಕಸ್ಟಮರ್ಗಳು ಮಾಡಿಸ್ಕೊಂಡು ಹೋಗ್ತಾರೆ. ಅಂದರೆ ನಾನು ಹೊಲಿತೀನಲ್ಲ ಬಟ್ಟೆ, ನನಗೆ ಯೂಸ್ ಆಗುತ್ತೆ, ಮತ್ತು ಕಸ್ಟಮರ್ಗೂ ಸಹ ನಾನು ಮಾಡಿಕೊಡ್ತೀನಿ. ಇದರಿಂದನೂ ಸಹ ಹಣ ಗಳಿಸ್ಬೋದು ನಾವು. ನೋಡಿ, ಈಗೆಲ್ಲ ರೆಡಿ ಆಯಿತು. ಇವಾಗ ಅದು ಇನ್ನೊಂದು ಬಟನ್ಸ್ ಇದೆ, ಬಟನ್ಸ್ ಮಾಡ್ತಾಯಿದ್ದೀನಿ ನಾನು ಇವಾಗ ಇದನ್ನು. ಇದು ನಾನು ಮಾರ್ಕೆಟಲ್ಲಿ ತೊಗೊಂಡು ಬಂದಿದ್ದು. ನಾನು ಅಂಗಡಿಗೆ ಮೆಟೀರಿಯಲ್ಸ್ ಹಾಕ್ತೀನಲ್ಲ, ಆ ಶಾಪಲ್ಲಿ ಸಿಗುತ್ತೆ ಇದೆಲ್ಲ. ನಾನು ಅಲ್ಲೇ ತೊಗೊಂಡು ಬಂದಿದ್ದೀನಿ ನಾನು ಇದನ್ನು. ನೋಡಿ, ಈ ಥರ ದಾರ ಸುತ್ತಕೊಂಡು ಹಿಂದೆ ಕಚ್ಚೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡಾದಮೇಲೆ ನೋಡಿ, ಅದರಲ್ಲಿ 3 ಸೈಜ್ ಕೊಡ್ತಾರೆ ನೋಡಿ. 3 ಸೈಜು ಈ ಥರ ಓಪನ್ ಮಾಡಿಯೇ ಕೊಡ್ತಾರೆ ಅವ್ರು ನಮಗೆ. ಫಸ್ಟು ಒಂದು ನೋಡಿ, ಫಸ್ಟು ಒಂದು ಹೋಲ್ ಇರುತ್ತಲ್ಲ, ಹೋಲಿಗೆ ಸೇರೋ ಥರನೇ ಬಟನ್ಸ್ ಬರುತ್ತೆ, ಅದನ್ನು ಹಾಕಬೇಕು. ಅದಾದಮೇಲೆ ರಿಂಗ್ ಥರದ್ದು ಹಾಕಬೇಕು. ಆಮೇಲೆ ಇದು ಪ್ರೆಸ್ ಮಾಡೋದು, ಮೇಲಿಂದ ಪ್ರೆಸ್ ಮಾಡೋದು. ಫ್ಲಾಟ್ ಇರೋದು ಹಿಂದಕ್ಕೆ ಹೋಗಬೇಕು, ರೌಂಡ್ ಇರೋದು ಮುಂದಕ್ಕೆ ಬರಬೇಕು. ನಾನು ನೋಡಿ ಬಟ್ಟೆ ಇದು ಕ್ಲೀನಾಗಿ ಈ ಥರ ಅಮ್ಕೊಂಡು ಮಚ್ಚಿರೋದನ್ನು ಬಟ್ಟೆ ಸುತ್ತಿರೋದು ಮೇಲೆ ಕಾಣಬೇಕು. ಆದಮೇಲೆ ಜೋರಾಗಿ ಒಂದೆರಡು ಸತಿ ಪ್ರೆಸ್ ಮಾಡಬೇಕು. ಎರಡು ಸತಿ ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಅದು ಕ್ಲೀನಾಗಿ ಈ ಥರ ಬರ್ತದೆ. ಏನಾದರೂ ಥ್ರೆಡ್ ಏನಾದರೂ ಇದ್ದರೆ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಇದು ನೋಡಿ, ಇದೊಂದು ಒಂದು ಇದೂ ಮೀಡಿಯಮ್ ಸೈಜ್ ಇದ್ದು, ಮೀಡಿಯಮ್ ಸೈಜಲ್ಲಿ ನೋಡಿ ಈ ಥರ ಮಾಡಿದ್ದೀನಿ, ಈ ಥರ ಬಂದಿದೆ. ಇನ್ನೊಂದು ಬ್ಲೂ ಕಲರಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ನಾವು ಸುತ್ತಿರೋ ಬಟ್ಟೆದು ಕ್ಲಾತು ಮೇಲ್ಗಡೆ ಕಾಣಿಸ್ಬೇಕು, ಮತ್ತು ಹಿಂದೆಗಡೆ ಒಂದು ಎರಡು ಹೋಲಿರೋದು ಬಟನ್ಸ್ ಬರುತ್ತೆ, ಅದನ್ನೇ ಹಿಂದೆಗಡೆ ಹಾಕಬೇಕು. ಈ ಥರ ಬರ್ತದೆ ಬಟನ್ಸ್. ಇವಾಗ ಇದು ಒಂದು ಸೈಜ್ ಆಯಿತು. ಇವಾಗ ಎರಡು ಸೈಜು. ಇದು ಒಂದು ಸ್ಕ್ರೂ ಥರ ಬರುತ್ತೆ ಇದು. ಆ ಸ್ಕ್ರೂದು ಫಸ್ಟು ಹಾಕಬೇಕು. ಆಮೇಲೆ ಸ್ಪ್ರಿಂಗ್ ಥರ ಒಂದು ಬರುತ್ತೆ, ಆ ಸ್ಪ್ರಿಂಗ್ ಹಾಕಿ ಅದ್ರ ಮೇಲೆ ರಿಂಗ್ ಥರ ಒಂದು ಬರುತ್ತೆ, ಅದನ್ನು ಹಾಕಬೇಕು. ಅದು ಹಾಕಿದ್ಮೇಲೆ ಇದು ಫ್ಲಾಟ್ ಇರೋದು ಹಿಂದೆಗಡೆ ಬರಬೇಕು, ಸ್ವಲ್ಪ ರೌಂಡು ಇರೋದು ಒಳಗಡೆ ಹೋಗಬೇಕು. ನೋಡಿ, ಈ ಥರ ಹಾಕ್ಕೊಳ್ಬೇಕಾಗತ್ತೆ. ಹಾಕ್ಕೊಂಡು ಬಟ್ಟೆ ಯಾವ ಥರ ನಮ್ಗೆ ಮೇಲೆ ಕಾಣಿಸುತ್ತೋ ಆ ಥರ ಮಾಡ್ಕೊಳ್ಬೇಕಾಗತ್ತೆ. ಇದೇ ಥರನೇ ಎಲ್ಲನೂ ಸೈಜು ಮಾಡ್ಕೊಳ್ಬೇಕಾಗತ್ತೆ. ಈ ಮಿಷಿನ್ ತೊಗೊಂಡಾಗ ಅವರು ನಮಗೆ ಎರಡು ಸೈಜ್ ಕೊಟ್ಟಿದ್ದರು. ನಾನು ಇನ್ನೊಂದು ಎಕ್ಸ್ಟ್ರಾ ಅಮೌಂಟ್ ಪೇ ಮಾಡಿ ಇನ್ನೂ ಒಂದು ಸೈಜ್ ತೊಗೊಂಡು ಬಂದಿದ್ದೀನಿ. ನೀವು ಇವಾಗ ನೋಡಿ ಕಲರ್ಸ್ ಕಲರ್ಸ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಬಂದಿದೆ, ಕಲರ್ಸ್ ಕಲರ್ಸ್ ಮಾಡ್ತಾಯಿದ್ದೀನಿ ಇವಾಗ ನಾನು ಇದನ್ನು. ನೀವು ಬಟ್ಟೆ ಇದ್ದರೆ ಯಾವ ಕಲರ್ ಬೇಕಾದ್ರೂ ಮಾಡ್ಕೊಳ್ಬೋದು. ಆದರೆ ರೆಡಿಮೇಡ್ಗಳು ಸಿಗ್ತವೆ, ರೆಡಿಮೇಡ್ಗಳು. ಆದರೆ ನಮ್ಮ ತಕ್ಕನಂಗೆ ಕಲರ್ಸ್ಗಳು ಸಿಕ್ಕಲ್ಲ. ಗೋಲ್ಡು, ಸಿಲ್ವರು, ಕಾಪರು ಸಿಗ್ತದೆ. ಒಂದೇನಾದರೂ ಒಂದು ಪ್ಯಾಕೆಟ್ ಬರ್ತದೆ, ಒಂದು ಪ್ಯಾಕೆಟಲ್ಲಿ 6 ಪೀಸ್ ಏನೋ ಬರ್ತದೆ ಅದು. ಒಬ್ಬೊಬ್ಬರು ಒಂದೊಂದೇ ಯೂಸ್ ಮಾಡೋದ್ರಿಂದ ಅವ್ರಿಗೆ ವೇಸ್ಟ್ ಆಗುತ್ತೆ ಇದು. ಈ ಥರ ನಾವು ಒಂದು ಮಿಷಿನ್ ತೊಗೊಂಡು ಬಂದು ಇಟ್ಕೊಬಿಟ್ರೆ ನಮ್ಗೆ ಒಂದು ಬೇಕಾ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಬೋದು ಇದು. ನೋಡಿ, ಈ ಥರ ಪ್ರೆಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಎಲ್ಲ ಈಗ ಆಯಿತು. ಇವಾಗ 5 ಬಟನ್ಸ್ ಮಾಡಿದ್ದೀನಿ, ಇನ್ನೊಂದು ಬಟನ್ಸ್ ಮಾಡಬೇಕಾಗುತ್ತೆ. ಈ ಥರ ಮಿಷಿನ್ ಟೈಲರ್ಸ್ ಇದ್ದರೆ ತುಂಬ ಒಳ್ಳೇದಿದು. ನೋಡಿ ಯಾವ ಥರ ಬಂದಿದೆ ವೀಡಿಯೋ ಇದು. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.